ಸಂಧಿ ಐತಿ, ಎಲ್ಲೆಲ್ಲ ಐತಿ ಇದು.
ನೋಡ್ತಾ ಇದ್ದೀರಾ ಚಂದ್ರವಳ್ಳಿ ಗುಹೆ ನೋಡಿ, ಇಲ್ಲೂ ಕೂಡ ಕಿಂಡಿ ಇದೆ.
ಈತ ಧರ್ಮರಾಯ.
ಧರ್ಮರಾಯ.
ಭೀಮ.
ಅದು ಭೀಮ ಅದ?
ಹಾ, ಭೀಮ, ಅರ್ಜುನ, ನಕುಲ.
ಅರ್ಜುನ.
ನಕುಲ, ಸಹದೇವ.
ಸಹದೇವ.
ವನವಾಸಕ್ಕೆ ಬಂದಾಗ ಒಬ್ಬೊಬ್ರು ಒಂದೊಂದು ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು ಅವ್ರು.
ಹಾ ಹಾ
ಇದು ಕಟ್ಟಿರೋದು ಅವರೇನೆ ಇದು.
ಆಡುಮಲ್ಲೇಶ್ವರಕ್ಕೆ ಈ ಭಾಗದಿಂದ ಹೋದ್ರೆ ಸೀದಾ ಹೋಗ್ಬೋದು.
ಆಡುಮಲ್ಲೇಶ್ವರ ಹೋಗ್ಬೋದು, ಅಲ್ಲಿಂದ ಜೋಗಿಮಟ್ಟಿ ಇದು ದಾರಿ ಅಲ್ಲ ಸರ್, ಇದು ಮೂರು ಗುಡ್ಡ ಸೇರುತ್ತೆ ಅಂತ.
ಜೋಗಿಮಟ್ಟಿ ಹೋಗ್ಬೋದು ಸರ್. ಜೈನ. ಇದು ಹದ್ದಿನ ಬಂಡೆ ಅಂತ.
ಹದ್ದಿನ ಬಂಡೆ ಇದು ನೋಡಿ, ಇದಲ್ವಾ?
ಹೌದು ಸರ್.
ದೊಡ್ಡದಾಗಿ ಕಾಣಿಸುತ್ತೆ ಹದ್ದಿನ ಬಂಡೆ. ಬಂಧುಗಳೇ, ನಾನಿವತ್ತು ಚಿತ್ರದುರ್ಗದಲ್ಲಿ ಇದ್ದೀನಿ. ಚಿತ್ರದುರ್ಗದಲ್ಲಿ ಏನಪ್ಪಾ ಅಂತಂದ್ರೆ ಚಂದ್ರವಳ್ಳಿ ಕೆರೆ. ಚಂದ್ರವಳ್ಳಿ ಕೆರೆಯಲ್ಲಿ ವಿಶೇಷತೆ ಏನಿದೆ ಅಂತಂದ್ರೆ ಗುಹೆ ಇದೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಪಂಚ ಪಾಂಡವರು ನಿರ್ಮಿಸಿದಂತ ಪಂಚಲಿಂಗೇಶ್ವರ ದೇವಸ್ಥಾನ ಇದೆ. ಅಂದ್ರೆ ಆಗ ಪಂಚ ಪಾಂಡವರು ಇಲ್ಲಿ ಬಂದು ವನವಾಸ ಬಂದಾಗ ಇಲ್ಲಿ ಇದ್ರಂತೆ. ವನವಾಸ ಟೈಮ್ನಲ್ಲಿ ಇಲ್ಲಿ ಇದ್ದಾಗ ಅವರು ಈ ಪಂಚಲಿಂಗೇಶ್ವರ ದೇವಸ್ಥಾನವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಐತಿಹಾಸಿಕವಾದ ಹಿನ್ನೆಲೆಯನ್ನು ತಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ.
ಈತ ಧರ್ಮರಾಯ.
ಧರ್ಮರಾಯ, ಓಕೆ ಸ್ವಾಮಿ.
ಭೀಮ, ಅರ್ಜುನ, ನಕುಲ, ಸಹದೇವ.
ಭೀಮ, ಅರ್ಜುನ, ನಕುಲ, ಸಹದೇವ.
ಇವು ನಾಲ್ಕು ಕೆರೆ ಒಳಗೆ.
ಯಾವ ಸ್ವಾಮಿ, ಈ ಕಡೆ ಇರೋದಾ?
ಈ ಕಡೆ ಇರೋ ನಾಲ್ಕು ಕೆರೆ ಒಳಗೆ ಪಾಂಡವರ ಶಿಷ್ಯರು ಸ್ನಾನಕ್ಕಂತ ಹೋದಾಗ ಅವ್ರಿಗೆ ಸಿಕ್ಕಿರೋಂತ ಒಂದೊಂದು ಲಿಂಗ, ನಾಲ್ಕು ಲಿಂಗ ಇವು.
ನಾಲ್ಕು ಲಿಂಗಗಳ.
ಇದು ಶಾಸನ ಇದು.
ಶಾಸನ.
ಶಾಸನ ಅಂತ.
ಹೊಯ್ಸಳ ಶಾಸನ ಇದು?
ಹೊಯ್ಸಳ ಶಾಸನ. ಹಳೆಗನ್ನಡ ಇದು.
ಹಳೆಗನ್ನಡ.
ಮಯೂರವರ್ಮ ಶಾಸನ ಕೆಳಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇದೆ.
ಇದು ಏನ್ ಹಿನ್ನೆಲೆ ಅಂದ್ರೆ ಇವರು ತಪಸ್ಸಿಗೆ ಬಂದಾಗ ಇದು ಮಾಡಿದ್ರು ಸ್ವಾಮಿ ಪಂಚಪಾಂಡವರು.
ಗುಹೆ ಒಳಗೆ ಪಾಂಡವರು ಅವರು ವನವಾಸಕ್ಕೆ ಬಂದಾಗ ಮಾಡಿರೋದು.
ಮಾಡಿರೋದು.
ವನವಾಸಕ್ಕಂತ ಬಂದಾಗ ಒಬ್ಬೊಬ್ರು ಒಂದೊಂದು ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು.
ಪಂಚಲಿಂಗೇಶ್ವರ.
ಪಂಚಲಿಂಗೇಶ್ವರ ಅಂತ. ಪಂಚಪಾಂಡವರು ಅಂತ ಹೇಳಿ ಅವರು. ಅದಕ್ಕೆ ಪಂಚಲಿಂಗೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿರೋದು ಇಲ್ಲಿ.
ಸ್ವಾಮಿ, ಗುಹೆ ಇದೆಯಲ್ಲ, ಗುಹೆ
ಗುಹೆ ಒಳಗೆ ಬೆಳಗಾವಿ ಪ್ರದೇಶ ಅಂತ ವಾಸವಾಗಿದ್ದ ಜಾಗ ಅದು. 13 ಪ್ಲೇಸ್ ಇದೆ. ಒಳಗಡೆ ಶಿವಲಿಂಗ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಕಡೆ ಹೋದರೆ ಹಿಂದ್ಗಡೆ ಗಾಳಿ ಮಂಟಪ, ಅಡಿಗೆ ಮನೆ, ಮೀಟಿಂಗ್ ಹಾಲ್ ಇದೆ.
ಇದು ಹಳೆ ಕಾಲದಲ್ಲಿ ಇದ್ದಾಗ ಇದು ಚಂದ್ರವಳ್ಳಿ ಅಥವಾ ಚಂದನಾಪುರ ಅಂತ ಹೇಳಿ. ಮೊದಲೆಲ್ಲ ಇದೆಲ್ಲ ಊರಾಗಿದ್ದು, ಹೊರಭಾಗದಲ್ಲಿ ಕಾಡು. ಹ್ಞೂ ಸರ್. ಈ ಭಾಗದಲ್ಲಿ ಕಾಣ್ತಕ್ಕಂಥದ್ದು ಹುಲಗುಂದಿ ಸಿದ್ದೇಶ್ವರ ಸ್ವಾಮಿ ದೇವಾಲಯ. ಒಂದು ಕಾಲಭೈರವನ ದೇವಸ್ಥಾನ ಅಂತ ಕೂಡ ಕರೀತಾರೆ.
ಹಾ ಹಾ ಸರಿ.
ಅದೇ ರೀತಿಯಾಗಿ ಇಲ್ಲಿ ಈ ಭಾಗದಲ್ಲಿ ಅಂತ ಹೇಳಿದ್ರೆ ಒಂದು ಮಯೂರ ವರ್ಮ ಶಾಸನ ಇದೆ ಸರ್.
ಮಯೂರವರ್ಮನ್ ಶಾಸನ.
ಶಾಸನ ಇದೆ ಸರ್. ಈ ಭಾಗದಲ್ಲಿ ಒಂದು ಸೂರ್ಯಾಕೃತಿಯ ಒಂದು ಚಿತ್ರ ಇದೆ.
ಹೌದೌದು.
ಇಲ್ಲಿ ಚಂದ್ರಾಕೃತಿಯ ಚಿತ್ರ ಇದೆ.
ಹೌದು.
ಇಲ್ಲಿ ಗೀಟ್ಗಳು ಏನ್ ಬರುತ್ತೆ, ಒಂದು ಗೆರೆಗಳಿದೆ.
ಕೆರೆಗಳಿದೆ.
ಹಾ ಸರ್. ಇಲ್ಲಿ ಒಳಭಾಗದಲ್ಲಿ ಕೆಲವೆಲ್ಲ ಲಿಪಿಗಳು ಬರುತ್ತೆ ಸರ್. ಈ ಭಾಗದಿಂದ ನೋಡಿ ಈ ಭಾಗದವರೆಗೂ ಇದೆಲ್ಲ ನೋಡಿ ಸರ್, ಈ ಭಾಗದವರೆಗೂ ಲಿಪಿಗಳು ಸರ್ ಇದೆಲ್ಲ.
ಲಿಪಿ.
ಅಂದ್ರೆ ಮಯೂರವರ್ಮ ಶಾಸನ ಇಲ್ಲಿ ನೋಡಿ ಸರ್. ಇಲ್ಲಿ ತಾವು ಕೈ ಹಾಕಿ.
ಇಲ್ಲಿ ಲಿಪಿ ಇದೆ, ಹೌದು.
ಲಿಪಿ ಇದೆ ಸರ್. ಈ ತರವಾಗಿರ್ತಕ್ಕಂಥ ಒಂದು ಮಯೂರವರ್ಮ ಶಾಸನ ಅಂತ. ಅಂದ್ರೆ ಬಂಡೆಯನ್ನ ಆಧಾರವಾಗಿ ಇಟ್ಕೊಂಡು.
ಇಲ್ಲೂ ಕೂಡ ಇದೆ ಅಲ್ಲ?
ಹಾ ಸರ್, ಇದೆಲ್ಲ ಅಷ್ಟೇ ಸರ್, ಅಲ್ಲೂ ಕೂಡ ಇದೆ ಸರ್. ಅದೇ ರೀತಿಯಾಗಿ ಬಂಡೆಯನ್ನ ಆಧಾರವಾಗಿ ಇಟ್ಕೊಂಡು ಸೂರ್ಯ ಮತ್ತು ಚಂದ್ರ ಇರುವವರೆಗೂ ನಾವು ಕ್ರಮಬದ್ಧವಾಗಿ ಇಲ್ಲಿ ಕೆಲಸಗಳು ಮಾಡಿದ್ವಿ, ನಾವು ಇದ್ದಿದ್ವಿ ಅನ್ನೋದಕ್ಕೆ ಒಂದು ಸಾಕ್ಷಿ ಆಧಾರ.
ಸಾಕ್ಷಿ ಇದು. ಓಹೋ. ಸುಮಾರು ಎಷ್ಟು ಸಾವಿರ ವರ್ಷಗಳು?
ಸರ್, ಇದು ಅಂತ ಹೇಳಿ 2ನೇ ಶತಮಾನದಿಂದ ಇತಿಹಾಸ ಬಂದಿದೆ.
ಎರಡನೇ ಶತಮಾನ.
ಸೆಂಚುರಿ.
2 ಸೆಂಚುರಿ.
ಅಕ್ಕಬಕ್ಕರು, ಕದಂಬರು, ಈ ಮಯೂರವರ್ಮ, ಹೊಯ್ಸಳರು, ಹೀಗೆ ಹಂತ ಹಂತವಾಗಿ ಬಂದು ಹೋಗಿರ್ತಕ್ಕಂಥ ಜಾಗಗಳು ಸರ್.
ಹೊಯ್ಸಳರು. ಜಾಗಗಳು.
ನಾವು ಬಂದು ಹೋಗಿದ್ವಿ ಅನ್ನೋದಕ್ಕೆ ಒಂದು ಪ್ರಾಂಪ್ಟ್ ಆಗಿ ಒಂದು ಲಿಪಿ ಕೊಟ್ಟಿದೆ.
ಅದಕ್ಕಿಂತ ಒಂದು ಇನ್ನೊಂದು ಪುರಾತನದ್ದು ಪಂಚಲಿಂಗೇಶ್ವರರು, ಪಾಂಡವರು.
ಮೇಲ್ಗಡೆ ಅಂತ ಹೇಳಿ ಪಾಂಡವರು ವನವಾಸಕ್ಕೆ ಬಂದಾಗ ಒಂದು 5 ಲಿಂಗಗಳಂದ್ರೆ ಭೀಮ, ಅರ್ಜುನ, ನಕುಲ, ಸಹದೇವ, ಈ ರೀತಿಯಾಗಿ ಒಂದು 5 ಲಿಂಗಗಳನ್ನ ಆ ಸಂದರ್ಭದಲ್ಲಿ ಪ್ರತಿಷ್ಠಾಪಿಸ್ತಾರೆ ಸರ್.
ಪ್ರತಿಷ್ಠಾಪಿಸ್ತಾರೆ. ಇಲ್ಲಿ ಅವ್ರು ವನವಾಸಕ್ಕೆ ಬಂದಾಗ
ವನವಾಸಕ್ಕೆ ಆ ಸಂದರ್ಭದಲ್ಲಿ ಸರ್. ಆಗ ಪಂಚಲಿಂಗೇಶ್ವರ ಸ್ವಾಮಿ ಅಂತ ಹೇಳ್ತಾರೆ ಸರ್. ಕೆಲವೆಲ್ಲ 4 ಲಿಂಗಗಳು ಕೆಲವೊಂದು ಕೆರೆಯಲ್ಲಿ ಎಲ್ಲಿ ಭಾಗದಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನು ಪ್ರತಿಷ್ಠಾಪನೆ ನೋಡಿ ಸರ್.
ಅದು ಇದೆ, ನೋಡಿದೆ.
ಅದು ಈಗ 9 ಲಿಂಗಗಳಾಗಿದೆ ಸರ್.
9 ಲಿಂಗಗಳು.
ನವಲಿಂಗೇಶ್ವರ.
ನವಲಿಂಗೇಶ್ವರ. ಒಟ್ಟು 2 ಲಿಪಿ, ಇದೊಂದು ಲಿಪಿ ಇದೆ.
ಮೇಲೆ ಅದು ಪೆರಮಾಳು ದಂಡನಾಯಕನ ಒಂದು ಲಿಪಿ ಅಂತ ಸರ್.
ಲಿಪಿ.
ದಂಡಾಧಿಕಾರಿ ಆಗಿದ್ದಾಗ ಕ್ರಮಬದ್ಧವಾಗಿ ನಾವಿಲ್ಲಿ ಕೆಲಸಗಳನ್ನು ಮಾಡಿದ್ವಿ. ಇಲ್ಲಿ ಒಂದು ಅಧಿಕಾರಿಯಾಗಿ ಇದ್ದಾಗ ಕೆಲವೊಂದು ಲಿಪಿಗಳು ಇದೇ ಆಧಾರ ಅಂತ ಹೇಳ್ಬಿಟ್ಟು ಕರೆ ಕಲ್ಲಿದೆ, ಕಲ್ಲಿನ ಮೇಲ್ಗಡೆ ಅಲ್ಲೂ ಸಹ ಅಷ್ಟೇ ಸೂರ್ಯಚಂದ್ರಾದಿಗಳನ್ನು ಇಟ್ಟಿದೆ. ಎತ್ತರ ಭಾಗದಲ್ಲಿ ಕಾಣ್ತಕ್ಕಂಥದ್ದು ಇಲ್ಲಿ
ಅಲ್ಲಿರೋದು. ಗೊತ್ತಾಯ್ತು. ನೇರವಾಗಿ
ನೇರವಾಗಿ ಕಾಣ್ತಕ್ಕಂಥದ್ದು ಧವಳಗಿರಿ ಅಥವಾ ಧವಳಪ್ಪನ ಬೆಟ್ಟ ಅಂತ.
ಸರಿ.
ಕೆಳಭಾಗ ಬಂಡೆ ಮೇಲೆ ಹೋದಾಗ ಸುಮಾರು ಅಂತ ಹೇಳಿದ್ರೆ ಒಂದು 400ರಿಂದ 500 ಮೆಟ್ಲುಗಳು ಬರುತ್ತೆ ಅಲ್ಲಿ.
ಮೆಟ್ಲು ಬರುತ್ತೆ.
ಈ ಮುಂಭಾಗದಲ್ಲಿ ಮೇಲೆ ಒಂದು ಗಿಡ ಕಾಣುತ್ತೆ ನೋಡಿ ಸರ್.
ಗಿಡ ಕಾಣುತ್ತೆ, ಹೌದು. ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲಿ ಮೇಲೆ ಅದ್ರ ಮುಂಭಾಗ ಬಂದಾಗ ಈ ತರ ಬಾಲಿದ ಕವಲು ಹೊಡೆದಿದೆ, ದಾರಿ ಇದೆ.
ದಾರಿ ಇದೆ.
ಕಾಣುತ್ತೆ ಅಲ್ಲಿಗೆ?
ಕಾಣುತ್ತೆ, ಗಿಡ ಕಾಣುತ್ತೆ ಅಲ್ಲಿ.
ಅಲ್ಲಿಂದ ಆ ಭಾಗದಿಂದ ಮೇಲೆ ಹೋದ್ರೆ ಒಳಗಡೆ ಅಂತೇಳಿ ಸುಮಾರು 9 ಒಂದು ಶಿವಲಿಂಗಗಳಿದೆ ಸರ್.
ಶಿವಲಿಂಗಗಳಿದೆ.
ಆಸೆ ಬಂಡೆ ಇದೆ. ಆಸೆ ಬಂಡೆ ಮೇಲ್ಭಾಗದಲ್ಲಿ ಚಿಕ್ಕದಾದಂತ ಶಿವಲಿಂಗಗಳನ್ನ ಕೆತ್ತನೆ ಮಾಡಿದ್ದಾರೆ ಸರ್.
ಕೆತ್ತನೆ ಮಾಡಿದ್ದಾರೆ.
ಇದು ಧವಳಗಿರಿ ಧವಳೇಶ್ವರನ ಬೆಟ್ಟ ಧವಳಗಿರಿ ಅಂತ ಕೂಡ ಕರೀತಾರೆ ಸರ್.
ಕರೀತಾರೆ. ಇದು ಹಿಂಗೆ ಹೋಗ್ಬೇಕಲ್ವಾ, ದಾರಿ ಇದೆ ಅಲ್ವಾ?
ದಾರಿ ಇದೆ ಸರ್. ಅದೇ ಸರ್, ಈ ಭಾಗ ಬನ್ನಿ, ಇಲ್ಲಿ ಬನ್ನಿ. ಎದುರುಗಡೆ ಕಾಣ್ತಕ್ಕಂಥದ್ದು ನೋಡಿ, ಆ ಭಾಗದಿಂದ ತಗೊಳ್ಳಿ. ಆ ಭಾಗದಿಂದ ಒಂದೇ ಬಂಡೆ ಬರುತ್ತೆ ಕೊನೆ ಭಾಗದವರೆಗೂ. ಅದೇ ಒಂದು ಕೆಳಭಾಗದಲ್ಲಿ ಚಿಕ್ಕದಾದಂತ ಒಂದು ಬಾಗಿಲು ಕೂಡ ಮಾಡಿದ್ದಾರೆ, ಕಾಣುತ್ತೆ ತಮ್ಗೆಲ್ಲ?
ಕಾಣುತ್ತೆ.
ನೋಡಿ ಸರ್ ಅಲ್ಲಿ. ಅದೇ ರೀತಿಯಾಗಿ ಈಗ ಹೈಟೆಕ್ ಬಿಲ್ಡಿಂಗ್ಗಳು 20 ಅಂತಸ್ತು 30 ಅಂತಸ್ತು ಆಗಿನ ಕಾಲದಲ್ಲಿ ಕಟ್ಟಿರ್ತಾರೆ ಈಗಿನ ಜನರೇಷನ್ ಅಲ್ಲಿ. ಆಗಿನ ಕಾಲದಲ್ಲಿ ಅದೇ ರೀತಿಯಾಗಿ ಬಂಡೆ ಏನ್ ಬರುತ್ತೆ, ಬಂಡೆ ಒಂದು ಕೆಳಭಾಗದಲ್ಲಿ ಕೆಲವು ಏನೊಂದು ಸುರಂಗ ಅಂತ ತೆಗಿತಾರೆ, ಆ ತರ ತೆಗೆದ್ಬಿಟ್ಟು ಒಳಗಡೆ ಕಟ್ಟಡ ಮಾಡಿ ಬಂಡೆಗೆ ನಿಲುವು ಮಾಡ್ಕೊಂಡಿದ್ದಾರೆ ಜನಗಳು ಆಗಿನ ಹೌದು ಸರ್.
ನಿಲುವು. RCC ತರ ನಿಲುವು ಅದು.
ಅದೇ ರೀತಿಯಾಗಿ ಕೆಳಭಾಗದಲ್ಲಿ ಚಿಕ್ಕದಾದ ಬಾಗಿಲು ಮಾಡಿದ್ದಾರೆ, ಅಂದ್ರೆ ತಗ್ಗಿ ಬಗ್ಗಿ ನಡಿಲಿ ಅಂತ ಸರ್. ಅದೇ ರೀತಿಯಾಗಿ ಜನಗಳು ಒಂದು ವಾಸ ಮಾಡ್ತಕ್ಕಂತ ಒಂದು ವಾಸದ ಮನೆಗಳು ಸರ್ ಆಗಿನ ಕಾಲ.
ಆಗಿನ ಕಾಲದಲ್ಲಿ.
ಸರ್. ಅದೇ ರೀತಿಯಾಗಿ ಇಲ್ಲಿ ಎದುರು ಒಂದು ಕವಲ ದಾರಿ ಬರುತ್ತೆ ಇಲ್ಲಿ. ಇಲ್ಲಿ ಎದುರುಗಡೆ ಸರ್ ಅಲ್ಲಿ.
ಅದೇ ತೋರ್ಸೋದಲ್ಲ.
ಈ ಗುಡ್ಡ ಇದೆಯಲ್ಲ?
ಗುಡ್ಡ.
ಗುಡ್ಡ, ಈ ಗುಡ್ಡ, ನೋಡೋ ಮಧ್ಯ ಹೊರಗಡೆ ಈ ಭಾಗದಿಂದ ಹೋದ್ರೆ
ಈ ಗುಡ್ಡ ಎರಡರ ಮಧ್ಯ. ಓ, ಅಲ್ಲಿ ಕಾಣಿಸುತ್ತಲ್ಲ ಅಲ್ಲೇ.
ಕೆಳಗಡೆ.
ಕೆಳಗಡೆ ಹಂಗೆ ನೀರು.
ಟ್ರೆಕ್ಕಿಂಗ್ ರೂಟ್ ಅಂತ ಸರ್.
Trekking route.
ಆಡು ಮಲ್ಲೇಶ್ವರಕ್ಕೆ ಈ ಭಾಗದಿಂದ ಹೋದ್ರೆ ಸೀದಾ ಹೋಗ್ಬೋದು.
ಆಡುಮಲ್ಲೇಶ್ವರ ಹೋಗ್ಬೋದು, ಅಲ್ಲಿಂದ ಜೋಗಿಮಟ್ಟಿ ಇದು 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 ದಾರಿ ಅಲ್ಲ ಸರ್?
ಜೋಗಿಮಟ್ಟಿ ಹೋಗ್ಬೋದು ಸರ್. ಜೈನ.
ಇದು ಮೂರು ಗುಡ್ಡ ಸೇರುತ್ತೆ ಅಂತಾರೆ, ಅಂದ್ರೆ ಚಿತ್ರದುರ್ಗದ್ದು ಮತ್ತೆ ಎರಡು ಗುಡ್ಡ ಅಂತ ಹೇಳಿ ಮೂರು ಗುಡ್ಡ.
ಇದು ಹದ್ದಿನ ಬಂಡೆ ಅಂತ.
ಹದ್ದಿನ ಬಂಡೆ ಇದು ನೋಡಿ, ಇದಲ್ವಾ?
ಹೌದು ಸರ್.
ದೊಡ್ಡದಾಗಿ ಕಾಣಿಸುತ್ತೆ ಹದ್ದಿನ ಬಂಡೆ.
ಹದ್ದಿನ ಬಂಡೆ.
ಸರಿ ಸರಿ.
ಇದರ ಹಿಂಭಾಗದಲ್ಲಿ ಹೋದ್ರೆ ಆ ಕಡೆ ಒಂದು ಗುಡ್ಡ, ಪಕ್ಕದ ಹಿಂದಕ್ಕೆ ಹೋದ್ರೆ ಸೀದಾ ಕೋಟೆ ಒಳಗೆ ಹೋಗ್ಬೋದು.
ಕೋಟೆ ಒಳಗೆ ಹೋಗ್ತೀರಾ. ಇದೇನು ಹದ್ದಿನ ರೂಪ ಇದೆ ಅಂತ ಹದ್ದಿನ ಬಂಡೆ ಅಂತ ಹೇಳ್ತಾರೆ.
ಹದ್ದಿನ ರೂಪ ಅಲ್ಲ ಸರ್, ಅಲ್ಲಿ ಜಾಸ್ತಿ ಅದೇನೆ ಜಾಸ್ತಿ ಅವು.
ಹೌದಾ?
ಸಾಧುಗಳು ಒಂದು ವಾಸ ಮಾಡ್ತಕ್ಕಂಥ ಸ್ಥಳ ಹದ್ದಿನ ಬಂಡೆ.
ಸ್ಥಳ ಅದಕ್ಕೆ ಹದ್ದಿನ ಬಂಡೆ ಅಂತಾರೆ. ಅದನ್ನ ನೀವು ಇದು ಹೇಳೋದು.
ಹಾ ಸರ್.
ಧವಳ.
ಇಲ್ಲೊಂದು ಚಿಕ್ಕದಾಗಿ ಗುಡ್ಡ ಕಾಣುತ್ತೆ ನೋಡಿ.
ಅಲ್ಲೊಂದ್ ಕಾಣುತ್ತೆ ಪಕ್ಕ.
ಅದ್ರ ಪಕ್ಕದಲ್ಲಿ ಅದು ಕಿಂದರಿ ಜೋಗಿ ಬೈಲು ಅಂತಾರೆ ಸರ್. ಕಿಂದರ ಜೋಗಿಗಳು ಅಂತ ಕೇಳಿರ್ತಾರೆ.
ಕಿಂದರಿ ಜೋಗಿಗಳು ಅವ್ರು ಅಲ್ಲಿರೋರಾ?
ಅಲ್ಲಿರ್ದು ವಾಸ ಮಾಡ್ತಿರ್ತಕ್ಕಂತ ಅಲ್ಲೂ ಮನೆ ಇದೆ.
ಆ ಕಾಲದಲ್ಲಿ, ಗುಹೆ ಬಗ್ಗೆ ತಿಳಿಸ್ಕೊಡಿ.
ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದೊಂದು 80 ಅಡಿ ಆಳದಲ್ಲಿ ಒಂದು ಗುಹಾಂತರ ಅಂತ ಇದೆ ಸರ್ ಅಲ್ಲಿ. ಮೇಲ್ಭಾಗದಲ್ಲಿ ಬಾಗಲ ಮೇಲ್ಭಾಗದಲ್ಲಿ ಒಂದು ಬಸವಣ್ಣನ ಒಂದು ಚಿತ್ರ ಬರುತ್ತೆ. ಅದು ನಂದಿ ದ್ವಾರ ಅಥವಾ ಬಸವನ ಬಾಗಿಲು ಅಂತ ಸಹ ಹೇಳ್ತಾರೆ ಸರ್.
ಗುಹೆ ಹತ್ರನಲ್ಲ?
ಗುಹೆ ಹತ್ರ, ಗುಹೆ 4 ಮೆಟ್ಲು ಇಳಿದಟ್ಟಿಗೆ ಬಾಗಿಲ ಮೇಲ್ಗಡೆ ನಮ್ ನಂದಿ ಚಿತ್ರ ಬರುತ್ತೆ, ಬಸವಣ್ಣನ ಚಿತ್ರ.
ಬಸವಣ್ಣ ಚಿತ್ರ.
ಅದು ಶಾಂತಿ ಸಂಕೇತವಾಗಿ ಒಂದು ಅಳವಡಿಸಿರ್ತಕ್ಕ ಒಂದು ಚಿತ್ರ ತೋರಿಸಿದ್ದಾರೆ. ಅಲ್ಲಿಂದ 7 ಮೆಟ್ಲುಗಳು ಕೆಳಭಾಗದಲ್ಲಿ ಇಳಿದಾಗ ಎಡಭಾಗದಲ್ಲಿ ಒಂದು ಶಿವಲಿಂಗ ಕೂಡ ಇದೆ ಸರ್.
ಶಿವಲಿಂಗ, ಹೌದು ಹೌದು.
ಅದೇ ಆಧಾರದ ಮೇಲೆ ಒಂದು ಶಿವಲಿಂಗ ಇಟ್ಟಿದ್ದಾರೆ. ಬಲಭಾಗದಲ್ಲಿ ಒಂದು ಚಿಕ್ಕದಾದ ಒಂದು ದೀಪದ ಕೂಡ ಇಟ್ಟಿದ್ದಾರೆ. ಅದು ಆಗಿನ ಕಾಲದಲ್ಲಿ ಈಗ ಲೈಟ್ ಇದೆ, ಕರೆಂಟ್ ಇದೆ, ಎಲ್ಲ ಇದೆ. ಆಗಿನ ಕಾಲದಲ್ಲಿ ಈ ಮಣ್ಣಿನ ಅಳತೆ ಏನ್ ಬರುತ್ತೆ, ಆ ದೀಪ ಹಚ್ಚಿಟ್ಟು ಬೆಳಕಿಗೋಸ್ಕರ ದೀಪದ
ಅದೇ ಶೇಪ್ ಮಾಡಿದಲ್ಲ ಅದೇನ?
ಅದೇನೆ ಸರ್, ಅದೇ. ಅದೇ ರೀತಿಯಾಗಿ ಇನ್ನು ಕೆಳಭಾಗದಲ್ಲಿ ಹೋದಾಗ 5 ಮೆಟ್ಲು ಬರುತ್ತೆ. 5 ಮೆಟ್ಲಿಂದ ಕೆಳಗಡೆ ಇಳಿದಾಗ ಬಾಗಿಲ ಮೇಲ್ಗಡೆ ಎಲ್ಲ ಒಂದು ಗಣಪತಿ ಚಿತ್ರ ಬರುತ್ತೆ ಸರ್. ಅದು ಗಣಪತಿ ದ್ವಾರ ಅಥವಾ ಗಜದ್ವಾರ.
ಗಜದ್ವಾರ, ಸರಿ.
ಇನ್ನು ಕೆಳಭಾಗದಲ್ಲಿ ಇಳಿಯೋದಾಗ 9 ಮೆಟ್ಲು ಎರಡು ಕಡೆ ಬರುತ್ತೆ, ಎಡ ಮತ್ತು ಬಲಕ್ಕೆ ಎರಡು ಆನೆ ಚಿತ್ರಗಳು ಕಂಡು ಬರುತ್ತೆ.
ಹೌದೌದು.
ಅದು ಗಜದ್ವಾರ.
ಗಜದ್ವಾರ.
ಅದಾದ ನಂತರ ಸ್ವಲ್ಪ ಬಲಭಾಗಕ್ಕೆ ತಿರುಗಿದಾಗ ಒಂದು ಶಿವಲಿಂಗ ಇದೆ ಸರ್.
ಶಿವಲಿಂಗ.
ಹಳೇ ಕಾಲದ ಒಂದು ಶಿವಲಿಂಗ ಸರ್.
ಹೌದೌದು.
ಆ ಒಂದು ಶಿವಲಿಂಗವನ್ನ ಬೆಳಗಾವಿ ಡಿಸ್ಟಿಕ್ ಅಂಕಲಿಗೆ ಅಂತ ಸರ್ ಇದು. ಆ ಭಾಗದಿಂದ ಈ ಭಾಗಕ್ಕೆ ಧರ್ಮ ಪ್ರಚಾರಕ್ಕೆ ತಪಸ್ಸು ಧ್ಯಾನಕ್ಕೆ ಬಂದಂತವ್ರು ಅಂಕಲಿಗೆ ಅಡವಪ್ಪ ಪರದೇಶಪ್ಪ ಸ್ವಾಮಿಗಳು.
ಒಂದು ಶಿವ ಪೂಜೆ, ಒಂದು ಶಿವಲಿಂಗವನ್ನು ಅಳವಡಿಸಿದ್ದಾರೆ.
ಹೌದೌದು, ಕರೆಕ್ಟ್ ಸರ್.
ಅದೇ ರೀತಿಯಾಗಿ ಸರ್ ಸ್ವಲ್ಪ ಚಿಕ್ಕದಾದ ಒಂದು 5ರಿಂದ 6 ಬಾಗಿಲು ಬರ್ತವೆ. ಒಳಗೆ ನುಸುಳೋದಾದಾಗ ಅಲ್ಲಿ ಕಾಣ್ತಕ್ಕಂಥದ್ದು ಒಂದು ತೊಟ್ಟಿ ಕಾಣುತ್ತೆ.
ತೊಟ್ಟಿ.
ಅದು ನೀರಿನ ತೊಟ್ಟಿ, ಅಂದ್ರೆ ಕೆಳಭಾಗದಿಂದ ನೀರು ಬಂದು ಅದು ಶೇಖರಣೆ ಆಗ್ಲಿಕ್ಕೆ ನೀರು ಬರುತ್ತೆ.
ಅಂದ್ರೆ ಕಲ್ಲುಗಳ ಮಧ್ಯದಿಂದ ನೀರು ಬರ್ತಾ
ಆ ಒಳಭಾಗದಲ್ಲಿ ಇದೆ, ಅಲ್ಲಿ ಒಂದು ನೀರು ಶೇಖರಣೆ ಆಗ್ಲಿಕ್ಕೆ ನೀರಿನ ತೊಟ್ಟಿ.
ಸರಿ ಸರಿ.
ಅದೇ ರೀತಿಯಾಗಿ ಸರ್ ಪಕ್ಕದಲ್ಲಿ ಚಿಕ್ಕದಾಗಿ ಕೂತು ಸ್ನಾನ ಮಾಡ್ತಕ್ಕಂಥ ಚಿಕ್ಕದಾದ ಒಂದು ಕಟ್ಟೆ ಮಾಡಿದ್ದಾರೆ.
ಸರಿ ಸರ್.
ಅಲ್ಲಿ ಪಕ್ಕದಲ್ಲಿ ಒಂದು ಬಂಡೆ ಕೆಳಭಾಗದಲ್ಲಿ ಮಂಚದ ತರ ಮಾಡಿದ್ದಾರೆ. ಒಂದು ವಿಶ್ರಾಂತಿಗೆ ಇರ್ತಕ್ಕಂಥ ಒಂದು ಮಂಚ ಅಂತ ಇತಿಹಾಸ ಸರ್.
ವಿಶ್ರಾಂತಿ ಸರಿ ಸರಿ.
ಇನ್ನು ಬಲಭಾಗದಲ್ಲಿ ಸ್ವಲ್ಪ ಎಡಗಡೆ ತಿರುಗಿದಾಗ ಒಳಗಡೆ ಕೆಲವೆಲ್ಲ ಚಿತ್ರಗಳು ಸರ್, ಪೇಂಟಿಂಗ್ಸ್ ಬರುತ್ತೆ. ಅದು ಪೇಂಟಿಂಗ್ ಹಾಲ್ ಅಂತ ಸಹ ಹೇಳ್ತಾರೆ ಸರ್.
ಪೇಂಟಿಂಗ್.
ಒಂದು ಗುರುಗಳ ಚಿತ್ರಣ ಬರುತ್ತೆ.
ಸರಿ ಸರಿ.
ಕೈಯಲ್ಲಿ ಲಿಂಗು, ಕೊಳದ ರುದ್ರಾಕ್ಷಿ, ಒಂದು ನಿಂತಿರ್ತಕ್ಕಂಥ ಒಂದು ಜಯ ವಿಜಯರು ಅಂತ ಹೇಳ್ತಾರೆ.
ಅವರೆಲ್ಲ
ಅದು ದ್ವಾರಪಾಲಕರು ಒಂದು ಗುರುಗಳು ಕೂರ್ತಕ್ಕಂಥ ಒಂದು ಪಲ್ಲಂಗ ಅಂತ ಸಹ ಹೇಳ್ತಾರೆ ಸರ್.
ಸರಿ ಸರ್.
ಅದು ಆ ಭಾಗದಲ್ಲಿ ಪಕ್ಕದಲ್ಲಿ ಒಂದು ಧ್ಯಾನ ಮಾಡ್ತಕ್ಕಂಥ ಒಂದು ಜಾಗ ಇದೆ ಸರ್. ಅಂದ್ರೆ ಮಲಗ್ತಕ್ಕಂಥ ಮಂಚ ಅಂತ ಇನ್ನು ಕಟ್ಟೆ ಸರ್ ಅದು.
ಮಂಚ ಇದೆ. ಕಟ್ಟೆಯಿಂದ ಕಟ್ಟೋರಲ್ಲ ಅದು.
ಇನ್ನು ಸ್ವಲ್ಪ ಕೆಳಭಾಗದಲ್ಲಿ ಇಳಿದಾಗ ಒಂದು 80 ಅಡಿ ಅದು ಹಾಳ ಲಾಸ್ಟ್ ಪಾಯಿಂಟ್ ಅಂತ ಹೇಳಿದಾಗ ಅಲ್ಲಿ ಆಗಿನ ಕಾಲದಲ್ಲಿ ಅಂತ ಹೇಳಿದ್ರೆ ಒಂದು ರಾಜ ಬರ್ತಿದ್ದು ಮತ್ತೊಂದು ಏನ್ ಸರ್, ಅಲ್ಲಿ ಒಳಗಡೆ ಹೋದಾಗ ಕೆಲವೆಲ್ಲ ಗುಪ್ತ ಸಮಾಲೋಚನಾ ಮಂದಿರ, ಅದು ಸೀಕ್ರೆಟ್ ಪ್ಲೇಸ್ ಅಂತ ಸರ್.
ಸೀಕ್ರೆಟ್ ಪ್ಲೇಸ್
ಒಳಭಾಗದಲ್ಲಿ. ಆ ಭಾಗದಿಂದ ಸ್ವಲ್ಪ ಬಲಭಾಗದಿಂದ ಮೇಲೆ ಬಂದಾಗ ಮೇಲೆ ಒಂದು ಸುಬ್ರಹ್ಮಣ್ಯ ಟೆಂಪಲ್ ಅಂತ ಇದೆ ಸರ್. ಮೇಲೆ ಆಗಿನ ಕಾಲದಲ್ಲಿ ಗುರುಗಳಿಗೆ ಕೊಟ್ಟಂತ ಗುರುಕಾಣಿಕೆ ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಏನೋ ಕೊಟ್ಟಿದ್ದಂತ ಗುರುಗಳಿಗೆ ಆಗಿನ ಕಾಲದಲ್ಲಿ ಮೇಲೆ ಇಡ್ಲಿಕ್ಕೆ ಅದು ಖಜಾನೆ ಅಂತ.
ಸರಿ ಸರಿ.
ಅದ್ರ ಕೆಳಭಾಗದಲ್ಲಿ ಅಂತ ಹೇಳಿದ್ರೆ ಅಲ್ಲಿ ವಿಗ್ರಹ ಇಲ್ಲ ಸರ್ ಈಗ. ಅಲ್ಲಿಂದ ಅದೇ ದಾರಿಯಲ್ಲಿ ಮುಂಭಾಗ ಬಂದಾಗ ಎದುರಿಗೆ ಶಿವನ ದೇವಸ್ಥಾನ, ಶಿವ ಪಂಚಲಿಂಗ.
ಶಿವನ ಅದೇ ಪಂಚಲಿಂಗೇಶ್ವರ.
ಅಲ್ಲಿಂದ 9 ಮೆಟ್ಲು 5 7 4 ಹೊರಗಡೆ ಬರ್ಬೇಕು.
ಹೊರಗೆ ಬರ್ಬೇಕು ಅಲ್ವಾ?
ಅಲ್ಲಿ ಹೊರಗೆ ಬಂದಾಗ ಎದುರುಗಡೆ ಕಾಣ್ತಕ್ಕಂಥದ್ದು ಪಂಚಲಿಂಗೇಶ್ವರ, 9 ನವಲಿಂಗೇಶ್ವರ,
ಪಂಚಲಿಂಗೇಶ್ವರ ಅಲ್ಲೇ ನವಲಿಂಗೇಶ್ವರ ಎಲ್ಲ ಕಾಣುತ್ತದೆ.
ಪೂರ ಕಾಣುತ್ತೆ ಸರ್.
ಪೂರ ಕಾಣುತ್ತೆ. ಓಕೆ.
ಇದು ಇತಿಹಾಸ ಸರ್.
ಇದು ಇತಿಹಾಸ, ಗುಹೆ ಬಗ್ಗೆ ಇದು.
ಇದು ಇತಿಹಾಸ.
ಓಕೆ ಸರ್, ಒಳ್ಳೆದಾಗಲಿ.
ಅದೇ ರೀತಿ ನೀವು ಗುಹೆ ಪಕ್ಕದಲ್ಲಿ ಅಂದ್ರೆ ಗುಹೆ ಹಿಂದ್ಗಡೆ ಬಂದ್ರೆ ಗಾಳಿ ಮಂಟಪ, ಅಡಿಗೆ ಮನೆ, ಮೀಟಿಂಗ್ ಹಾಲ್ ಕೂಡ ನೀವು ಕಾಣ್ಬೋದು. ಇದೆ ನೋಡಿ ಗಾಳಿ ಮಂಟಪ. ಮತ್ತೆ ಇಲ್ಲಿ ಕಲ್ಲರಳಿ ಹೂವಾಗಿ ಫಿಲಂ ನೋಡಿದ್ರಲ್ಲ, ನಾಗಾಭರಣ ಅವರ ನಿರ್ದೇಶನದ ಕಲ್ಲರಳಿ ಹೂವಾಗಿ ಫಿಲಂ ಕೂಡ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ನೀವು ಆ ಫಿಲಂ ನೋಡಿದ್ರೆ ನೋಡಿ, ಇದನ್ನೆಲ್ಲ ನೀವು ದೃಶ್ಯಗಳನ್ನ ಕಲ್ಲರಳಿ ಹೂವಾಗಿ ಫಿಲಂ ನಲ್ಲಿ ನೀವು ಇವೆಲ್ಲ ನೋಡ್ಬೋದು ಬಂಧುಗಳೇ.
ನಾವು ಬೆಂಗಳೂರು. ನಾವು ಮೊಟ್ಟ ಮೊದಲ ಬಾರಿಗೆ ಚಂದ್ರವಳ್ಳಿ ತೋಟ ನೋಡೋಣ ಅಂತೇಳಿ ನಾವು ಇಲ್ಲಿ ಬಂದಿದ್ದೀವಿ. ನಮ್ಗೆ ಇದೊಂದು ಹೇಳ್ಬೇಕು ಅಂದ್ರೆ ಒಂದ್ ರೀತಿಯಾದಂತ ರೋಮಾಂಚನವಾದಂತ ಕ್ಷಣ ಅನಿಸ್ತಾ ಇದೆ. ನಾವು ಇಷ್ಟು ವರ್ಷಗಳಲ್ಲಿ ನಾವು ಹಲವಾರು ಬಾರಿ ಈ ಕಡೆ ಓಡಾಡಿದ್ರು ನಾವು ಚಂದ್ರವಳ್ಳಿ ತೋಟ ನೋಡ್ಬೇಕು ಅಂತ ಅನ್ಕೊಂಡಿದ್ರು, ಅದು ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ನಮ್ಗೆ ಅದು ಸಂದರ್ಭ ಒದಗಿ ಬಂದಿದೆ, ಹಾಗಾಗಿ ಬಂದಿದೀವಿ. ಇಲ್ಲಿ ದೇವರ ದರ್ಶನ ಆಯ್ತು. ಈಗ ಮುಂದೆ ನಾವು ಇಲ್ಲಿ ಗುಹೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಗುಹೆ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ. ಸೊ ನಾವೀಗ ಇಲ್ಲೇ ಇರುವಂತ ಯಾರಾದ್ರು ಗೈಡ್ಗೆ ನಾವು ಪರಿಚಯ ಮಾಡ್ಕೊಂಡು ಅವ್ರ ಮುಖಾಂತರ ನಾವು ಹೋಗಿ ಗುಹೆನ ಭೇಟಿ ಮಾಡೋಣ ಅಂತ ನೋಡ್ಕೊಂಡ್ ಬರೋಣ.
ಗೈಡ್ ಇದ್ದಾರೆ, ಕರ್ಕೊಂಡೋಗಿ.
ಅಲ್ಲಿ ಯಾವ ರೀತಿ ಇದೆ, ಅಲ್ಲಿ ಹಿಂದೆ ಯಾವ ರೀತಿ ತಪಸ್ಸುಗಳನ್ನು ಮಾಡ್ತಾ ಇದ್ರು ಅಥವಾ ಅದ್ರ ಅಲ್ಲಿದ್ದ ಏನು ಮಾಹಿತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನೋಡೋಣ ಅನ್ನೋ
ಇದು ನೋಡಿದ್ರ ಸರ್, ಪಂಚಲಿಂಗೇಶ್ವರ ನೋಡಿದ್ರ?
ಪಂಚಲಿಂಗೇಶ್ವರ ನೋಡಿದ್ವಿ, ಬಹಳ ಚೆನ್ನಾಗಿ ನಮ್ಗೆ ಅಲ್ಲಿ 500 ತುಂಬಾ ತುಂಬಾ ಚೆನ್ನಾಗಿ
ಇದು ಪಂಚ ಪಾಂಡವರು ಬಂದ್ಬಿಟ್ಟು ಅವರು ಇಲ್ಲಿ ಆ ಕಾಲದಲ್ಲಿ ಬಂದಿದ್ರಲ್ಲ, ಆಗ ತಪಸ್ಸು ಮಾಡಿ ಮತ್ತೆ ಅವರು ಸ್ಥಾಪಿಸಿದಂತ ವಿಗ್ರಹಗಳು ಏನು? ಶಿವನ ಲಿಂಗ ಏನಿದೆ ಅವರು ಎಲ್ಲರೂ. ಚಿತ್ರದುರ್ಗದ ಚಂದ್ರವಳ್ಳಿ ಕೆರೆಯಲ್ಲಿ ಬರುವಂತ ಪಂಚಲಿಂಗೇಶ್ವರ ದೇವಸ್ಥಾನ ಮತ್ತು ಗುಹೆ ಇದು ಬಹಳ ಪುರಾತನವಾದ್ದು. ಇದ್ರ ಬಗ್ಗೆ ತಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ದೇವಸ್ಥಾನ ಬಹಳ ಚೆನ್ನಾಗಿದೆ, ಗುಹೆ ಒಳಗ್ ಬರುತ್ತೆ. ಅದೇ ರೀತಿ ಪಕ್ಕ ಗುಹೆ ಇದೆ, ಅದು ಕೂಡ ಬಹಳ ಇತಿಹಾಸ ಇದೆ. ಯಾಕಂದ್ರೆ ಚಿತ್ರದುರ್ಗ ಬಂದ್ರೆ ಕೇವಲ ಬೆಟ್ಟ ನೋಡ್ತಾರೆ ಅಥವಾ ಜೋಗಿಮಟ್ಟಿ ನೋಡ್ತಾರೆ, ಬಟ್ ಚಂದ್ರವಳ್ಳಿ ಕೆರೆನೂ ಬಹಳ ಇತಿಹಾಸ ಇದೆ. ಹಾಗಾಗಿ ಚಿತ್ರದುರ್ಗ ಬಂದಾಗ ನೀವು ಚಂದ್ರವಳ್ಳಿ ಕೆರೆಗೆ ಬಂದ್ಬಿಟ್ಟು ಈ ಪಂಚಲಿಂಗೇಶ್ವರ ದೇವಸ್ಥಾನ ಮತ್ತು ಗುಹೆಯನ್ನ ನೋಡಿ ಬಂದ್ರೆ. ಮಾಹಿತಿ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಸಿಗ್ತೀನಿ. Bye bye, see you.